ಸರ್ಕಾರದವ್ರು ಏನು ಮಾಡಬೇಡಿ, ಈಗ ಎಲ್ಲ ಕಡೆನೂ ಕೂಡ they opened up ಏನು ಯೂನಿವರ್ಸಿಟೀಸ್ ವಿತೌಟ್ ಎನಿ ಪೋಸ್ಟಿಂಗ್ಸು. ನಮ್ಮಿದ್ರೊಳಗೂ ಕೂಡ ಬಂಗಾರಪ್ಪಾಜಿಯವರು ಇದ್ದಾಗಲೇ ಪೋಸ್ಟಿಂಗ್ ಅಪ್ರೂವಲ್ ಆಗಿರೋದು, ಇವತ್ತು ಕೂಡ ಅಷ್ಟೇ ಇರೋದು, ಅದಕ್ಕಿಂತ ಆಗಿಲ್ಲ. ಅದಕ್ಕೆ ಅದು ಡೆವಲಪ್ ಆಗಲ್ಲ. ಅವತ್ತಿಗೆ ಇವತ್ತಿಗೆ ನೀವು ಡಿಫ್ರೆನ್ಸ್ ನೋಡಿದರೆ ಆಲ್ಮೋಸ್ಟ್ 32 years, 32 years plus ಅಲ್ಲಿ ಏನಾಗಿದೆ, ಈಗ ಸರ್ಕಾರದೊಳಗೆ ಎಲ್ಲ ಯೂನಿವರ್ಸಿಟಿನೂ ಕ್ಲಬ್ ಮಾಡಿ ಒಂದು ಅಂಬ್ರೆಲಲ್ಲಿ ತರಬೇಕಾಗತ್ತೆ. ಯಾವ್ದ್ಯಾವ್ದು ಬರೋದು ಕುವೆಂಪು ಯೂನಿವರ್ಸಿಟಿಗೆ ಇದು ಅನ್ವಯ ಆಗಲ್ಲ. ನಾನು ಈಗ ನೆಕ್ಸ್ಟ್ ಮಾತಾಡೋದು ಯಾವ್ದಾದ್ರು ಸುಮ್ಮನೆ ನಾಮಕವಾಸ್ತೆ ತೆಗೆದಿರ್ತಾರೆ, ಅನಿವಾರ್ಯವಾಗಿ ಸಾರ್ವಜನಿಕರಿಗೆ ಅದು ಹೆಲ್ಪ್ ಆಗಲ್ಲ, ಮತ್ತು ಸರ್ಕಾರಕ್ಕೆ ಅದು ಹೊರೆ ಅಂತ ಹೇಳಿದರೆ ಕನ್ಸಾಲಿಡೇಟ್ ಮಾಡಿ ಅದನ್ನು ಒಂದಿದ್ದು ಪ್ಯಾಕೇಜ್ ಮಾಡಿ ಅಂಥೇಳಿ ಜಿಲ್ಲಾ ಮಟ್ಟಕ್ಕೆ ಒಂದು ಗವರ್ನಿಂಗ್ ಬಾಡಿ ಮಾಡಿ ಅಂಥೇಳಿ, ಗವರ್ನಿಂಗ್ ಬಾಡಿ ಅಂಥೇಳಿ MC Sudhakar ಅವರು ಅವ್ರ ಅಡಿಗೆ ಬರ್ತದೆ ಇದೆಲ್ಲದೂ ಕೂಡ ನೀವು ಮಾಡಿ ಅಂತೇಳಿ ಹೇಳಿದ್ದಾರೆ. ಆ ಪ್ರೋಸೆಸ್ನ ಆದಷ್ಟು ಬೇಗ ತೊಗೊಂಡು ಬಂದ್ರೇ ಸ್ವಲ್ಪ ಹೆಲ್ಪ್ ಆಗೋದು. Then funds ಕೂಡ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಈ ಯಾರು ಶರತ್ ಅಂತನೋ ಯಾರೋ ವಯಸ್ಸು ಶರತ್ತೋ ಏನೋ ಗೊತ್ತಿಲ್ಲ ನನಗೆ ಅವ್ರ ಹೆಸರು, ನಮ್ಮ ಶರತ್ ಮೂರ್ತಿಯವರು, ಅನಂತಮೂರ್ತಿಯವರು, ಶರತ್ ಅನಂತಮೂರ್ತಿಯವರು, ಅವರಿಗೆ ನೀವು ದಯವಿಟ್ಟು ದುಡ್ಡು ಏನಾದ್ರು ಬೇಕಾದರೆ ಆ ಇದರೊಳಗೆ, ಬಟ್ ಈ ಪಾಲಿಸೀಸ್ ಚೇಂಜ್ ಆಗೋರ್ಗು ದುಡ್ಡು ಕೊಟ್ಟರೆ ಏನು ಉಪಯೋಗ ಆಗೋದಿಲ್ಲ. ಅದನ್ನು ಸುಧಾಕರ್ ಅವರು ಬೇಗ ನೀವು ನಿರ್ಧಾರ ತಗೊಳ್ಳಿ ಅಂತಲೂ ಕೂಡ ಕ್ಯಾಬಿನೆಟ್ಟಲ್ಲಿ ಅವರೇ ಮನವಿ ಮಾಡಿದ್ದಾರೆ, ಏನೋ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅದು ಪ್ರೋಸೆಸ್ ಏನಾಗುತ್ತೆ ನೋಡಿಬಿಟ್ಟು ನಾನು ಹೇಳ್ತೀನಿ ಆ decision. But it's very sad, ನನಗೂ ಸ್ವಲ್ಪ ಮನಸ್ಸಿಗೆ ನೋವಿದೆ. ಇದು ಎಂಟೈರ್ ರಾಜ್ಯದಲ್ಲಿರ್ತಕ್ಕಂಥ, ನೀವು ಬೇಕಾದ್ರೆ ನಿಮ್ಮ ಸೀನಿಯರ್ ಕರೆಸ್ಪಾಂಡೆಂಟಿಗೆ ಮಾತಾಡಿ, ಎಲ್ಲ ಕಡೆಯೂ ಕೂಡ ಯೂನಿವರ್ಸಿಟಿಗಳಿಗೆ ಎಫೆಕ್ಟ್ ಆಗಿರೋದು ಸತ್ಯನ. ಅದಕ್ಕೆ ಹಿಂದಿನ ವಿಚಾರಗಳಿದಾವೆ, ಮತ್ತೆ ಅದನ್ನ ನಾನು ಹಚ್ಚಕ್ಕೆ ಹೋಗಲ್ಲ, ಯಾಕೆಂದರೆ ನಾನು I don't have any ಮಾಹಿತಿ ಎಲ್ಲ ನನಗೆ ಜಾಸ್ತಿ ಇಲ್ಲ. ಒಂದು ಹಂತಕ್ಕೆ ಒಂದು ತರ್ತಾರೆ, ಇದರೊಳಗೆ ಬೇರೆ ಬೇರೆ ಹಸ್ತಕ್ಷೇಪನೂ ಕೂಡ ಇದೆ, VC ಯಾರು ಇದೆಲ್ಲ ಇರೋದ್ರಿಂದ ನಾನು ಚರ್ಚೆ ಇಲ್ಲಿ ಮಾಡೋಕ್ಕಾಗಲ್ಲ. ಕ್ಯಾಬಿನೆಟ್ಟಲ್ಲಿ ನಮ್ಮ ಭಾವನೆಗಳೇನೇನಿದ್ದಾವೆ, ಯಾಕೆಂದರೆ ಕೆಲವೊಂದನ್ನ ನಾನು ನಿರ್ಬಂಧನ ಮಾಡಬೇಕಾಗತ್ತೆ, ನಾನು ಹೇಳೋದಕ್ಕಾಗೋದಿಲ್ಲ. It will effect ನನ್ನ ಗೌರ್ಮೆಂಟಿಗೆ, ಗವರ್ನೆನ್ಸಿಗೆ ಎಫೆಕ್ಟ್ ಆಗುತ್ತೆ. ಆದಷ್ಟು ಬೇಗ ಒಂದು ಹಂತಕ್ಕೆ ತರ್ತೀನಿ, ಯಾಕೆಂದರೆ ಅದು ಕೂಡ ಬಂಗಾರಪ್ಪಾಜಿಯವ್ರು ಶುರು ಮಾಡಿರ್ತಕ್ಕಂಥದ್ದು, ರಾಷ್ಟ್ರಕವಿ ಕುವೆಂಪು ಅವರ ಹೆಸರಲ್ಲಿ ಮಾಡಿರೋ ಬೇರೆದೇನೇನಾಗುತ್ತೋ, ಬಟ್ ಅದನ್ನು ಉಳಿಸೋದು ನನ್ನ ಜವಾಬ್ದಾರಿ ಆಗುತ್ತೆ. ನಾನು ಲಾಸ್ಟ್ ಟೈಮು ಕೂಡ ನೀವು ಇದು ಹೇಳಿದ್ರಿ, ಇದನ್ನೇ ಹೇಳಿದ್ದೆ ನಾನು, ಬಟ್ ಅದು it has to come from higher education, ಆದಷ್ಟು ಬೇಗ ಬರ್ತದೆ. ಅದು ಒಂದು ಭಾಗ.
ಸರ್, ಶಿಕಾರಿಪುರ ಎರೆಕಟ್ಟೆ ಗ್ರಾಮದಲ್ಲಿ ಈ ನೀಲಗಿರಿ ನೆರಳು ತೋಪನ್ನು ಫಾರೆಸ್ಟ್ನವರು ಅವಧಿಗಿಂತ ಮುಂಚೆನೆ ಕಟಾವು ಮಾಡ್ಬಿಟ್ಟಿದ್ದಾರೆ.
ಹಾಂ ಹಾಂ ಅದೊಂದು ಎಲ್ಲ I think
ಅದಲ್ಲದೆ ಈ forest ಮಧ್ಯದಲ್ಲಿರೋ ಈ ಅಕೇಶಿಯಾ ಅಂಥವು ಮರಗಳನ್ನ ಕಳ್ಳತನ.
ಅದನ್ನು ನಾನು ಯಾರೋ ಶಿಕಾರಿಪುರದವ್ರು ರೈಟಿಂಗಲ್ಲಿ ಲೆಟ್ರಲ್ಲಿ ಕೊಡಿ ಅಂದೆ, ನಾನು ಅದನ್ನ ಇಲಾಖೆ ಕಳಿಸ್ಕೊಟ್ಟಿದ್ದೀನಿ, ಏನಾಯಿತು ಅಂತೇಳಿ ಕೇಳ್ತೀನಿ. I think Shripati ನಿಮಗೂ ಕಳಿಸ್ಕೊಟ್ಟಿರ್ಬೇಕು, ಶ್ರೀಪತಿಯವ್ರಿಗೂ ಕಳಿಸ್ಕೊಟ್ಟಿದ್ದೀನಿ. ಯೂಶ್ವಲಿ ಏನಾಗುತ್ತೆ, ಈ ಥರ ಬಂದಾಗ ಕೆಲವರು ಒಂದು 10ರಲ್ಲಿ ಒಂದು 2-3 ಫ್ಯಾಕ್ಟ್ಸ್ ಇರ್ತವೆ, ಇಲ್ಲಾಂದರೆ 2-3 ಬಿಟ್ಟು ಇನ್ನು 8 ಫ್ಯಾಕ್ಟ್ಸ್ ಇರ್ತವೆ. ಬಟ್ ನನ್ನ ಡ್ಯೂಟಿ ಏನು, ನಾನು ಬಂದ ತಕ್ಷಣ ನಾನು ಡಿಸ್ಟ್ರಿಕ್ಟ್ ಆಫೀಸಿಗೆ ಕಳಿಸ್ಬಿಟ್ಟು ಅದು ಏನಾಗಿದೆ ಅಂತೇಳಿ ಕೇಳೋದು ನನಗೆ ಅದೊಂದು ಸ್ವಭಾವ ಇಟ್ಕೊಂಡಿದ್ದೀನಿ, ಅದಾಗಿದೆ. ಅದ್ರ ಜೊತೆಗೆ ಏನೋ ಹೇಳಬೇಕಂತ ಇದೆ, ಅದೇ ಮರ್ತು. ಹಾಂ, ಮೊನ್ನೆ ಅಡ್ವೊಕೇಟ್ ಜನರಲ್ಲು ಜೊತೆಗೂ ಕೂಡ ಶರಾವತಿ ಸಂತ್ರಸ್ತರು, ಯಾಕೆಂದರೆ ನಾನು ಶರಾವತಿ ಸಂತ್ರಸ್ತರಿಗೆ ಮಿಸ್ಗೈಡ್ ಮಾಡ್ತಾ ಇರೋದು ನಾನು ಹೇಳ್ಬಿಡ್ತೀನಿ, ನಾನು ಓಪನ್ ಆಗಿ ಇವತ್ತು ಹೇಳ್ತೀನಿ. ಆರಗ ಜ್ಞಾನೇಂದ್ರ ಅವರು, ರಾಘವೇಂದ್ರ ಅವರು, ಇವರೆಲ್ಲರೂ ಕೂಡ ಫಸ್ಟ್ ಇವರು ನಾನು ನೋಡಿದೆ ಮೊನ್ನೆ ಏನು ಭಾಳ ರೋಷಾವೇಶದಲ್ಲಿ DC ಅವ್ರ ಆಫೀಸ್ ಎದುರುಗಡೆ ನಾನು ಹುಡುಕ್ತಾ ಇದ್ದೆ, ರಮೇಶ್ ಹೆಗ್ಡೆ ಅವರು ಅಂತಹ ಇದಕ್ಕೆ ರೋಷಾವೇಶಕ್ಕೆ ಹೋಗ್ಬೇಕಾಯ್ತು, ಅವ್ರು ಯಾಕೆ ಹೋದರು ಅಂತ. ಈಗ ನೀವಂತೂ ಅಧಿಕಾರ ಮಾಡಿದವರಲ್ಲ, ನೀವಂತೂ ಈ ಕಾನೂನು ತಂದವರಲ್ಲ, ಇವರನ್ನ ಒಕ್ಲೆಪ್ಸ್ರಿ ಅಂತೇಳಿ ಹೇಳಿದವರು ನೀವಲ್ಲ, ಕೇಸ್ ಹಾಕಿದವರು ನೀವಲ್ಲ, ಡಿನೋಟಿಫೈ ಮಾಡಿದ್ದವರು ನೀವಲ್ಲ, ಸಾರಿ ನೋಟಿಫೈ ಮಾಡಿದವರು ನೀವಲ್ಲ, ಮಾಡಿದವರು ಇದೇ ಆರಗ ಜ್ಞಾನೇಂದ್ರ, ಇದೇ ಹಾಲಪ್ಪ, ಇದೇ ರಾಘವೇಂದ್ರ. ಯಾರು ಇವತ್ತಲ್ಲ ಬಡವರು ಅಲ್ಲಿಂದ ಬಿಟ್ಟು ಪವರ್ ಜನ್ರೇಷನಿಗೆ ಕೊಟ್ಟು ಶರಾವತಿ ಸಂತ್ರಸ್ತಿಸಿ ನಿಮಗೆ ಅನ್ಸ್ಬೋದು, ಓ ಇವ್ರು ಹಂಗೆ ಹೇಳ್ತಾರೆ ಅವ್ರು ಹಂಗೆ ಹೇಳ್ತಾರೆ. ನಾವು ಹೆಂಗೆ ಹೇಳ್ತೀವಿ, ಏನು ಹೇಳ್ತೀವಿ, ನಾವೇನು ಮಾಡ್ತೀವಿ ನನಗೆ ಗೊತ್ತಿದೆ. ನನಗೆ ನಾವು ಪುಕ್ಷಟೆ ಏನು ಪಾದಯಾತ್ರೆ ಮಾಡ್ಕೊಂಡು ಶೋಕಿಗೆ ಏನು ಮಾಡಲಿಲ್ಲ, ಅದಾದಮೇಲೂ ಸೋತೆಪ್ಪ, ತಲೆ ಕೆಡಿಸ್ಕೊಳ್ಳೋಕೆ ಹೋಗಲಿಲ್ಲ. ನಮ್ಮ ಉದ್ದೇಶ ಏನಿದೆ ನನಗೊಂದು ದಿವಸ ಗೊತ್ತಿತ್ತು, ನಾನು ಹಿಂಗೆ ಆಗ್ತೀನಿ, ಇಲ್ಲಿ ಬರ್ತೀನಿ, ಇಲ್ಲಿಂದ ಕೆಲಸ ಆಗ್ತದೆ ಅಂತೇಳಿ ನನಗೆ ವಿಶ್ವಾಸ ಇತ್ತು. ಆದರೆ ಇವರು ಅಧಿಕಾರದಲ್ಲಿದ್ದರಲ್ಲಪ್ಪ, ವಿಧಾನಸೌಧದಲ್ಲಿ ಹೇಳ್ತಾರೆ ಇವರು ಅಡಕೆ ಬೆಳಿಬಾರ್ದು, ಅದು ಹಾನಿ ಹೇಳಿದ್ರಲ್ಲ. ಹಾಂ, ಇವರಿಗೆ ಈ ಡಬಲ್ ಗೇಮು. ಅವತ್ತು ಹೇಳ್ತಾರೆ ನನ್ನ ಎದುರುಗಡೆನೆ ಎಷ್ಟು ಸುಳ್ಳು ಹೇಳ್ತಾರಂದ್ರೆ ಈ ಆರಗ ಜ್ಞಾನೇಂದ್ರ, ನಾವು ಗ್ಯಾರಂಟಿ ವಿರುದ್ಧ ಅಲ್ಲ, ಗ್ಯಾರಂಟಿ ಕೊಡಿ, ಇನ್ನೂ ಆದರೆ ಜಾಸ್ತಿ ಕೊಡಿ ಅಂತ. ಈ ಗ್ಯಾರಂಟಿಗೆ 420 ಅಂತ ಹೇಳಿ ನರೇಂದ್ರ ಮೋದಿಯವ್ರ ಫೋಟೋ ಹಾಕಿದ್ದು ನಮ್ಮ ಸರ್ಕಾರದ ದುಡ್ಡಲ್ಲಿ ಪುಕ್ಷಟೆ ಭಾಷಣ ಮಾಡಿದವ್ರು ಯಾರು ಇದೆ ಎಲ್ಲ ಇದಾರ ತೀರ್ಥಹಳ್ಳಿ ಲೀಡರ್ಸು, ಅವ್ರು ವಾಟ್ಸಪ್ಪಲ್ಲಂತೂ ಹೊರದಾಡ್ಬಿಟ್ಟವು. ನಾಚಿಕೆ ಆಗಬೇಕು ಆರಗ ಜ್ಞಾನೇಂದ್ರ ಅವರಿಗೆ. ಟೀಕಾ ಟಿಪ್ಪಣಿ ಮಾಡೋದು ಒಂದು ನಿಮಿಷ ಇವರೇ, ಟೀಕಾ ಟಿಪ್ಪಣಿ ಮಾಡೋದೊಂದು ನೀವು ಕೇಳಬೇಕು ಅವರಿಗೆ. ನಿಮಗೆ ಕಳಿಸ್ಕೊಡ್ತೀನಿ ಇವಾಗ 420 ಇದು ಗ್ಯಾರಂಟಿ ಅಂತ. ಆವತ್ತು ನನ್ನ ಎದುರುಗಡೆ ಡಿಸ್ಟ್ರಿಕ್ಟ್ ಉಸ್ತುವಾರಿ ಸಚಿವರು ನಾವೆಲ್ಲ ಕುತ್ಕೊಂಡಿದ್ವಿ, ಗೋಪಾಲ್ ಕೃಷ್ಣ ನಾವೆಲ್ಲ, ಏನಲ್ಲಿ ಭಾಷಣ ಹೊಡೆದೇ ಹೊಡಿತಾರೆ, ಇನ್ನೂ ಕೊಡಿ ಇನ್ನೂ ಕೊಡಿ ಅಂತೆ. ಇಲ್ಲಿ ಹೊರಗೆ ವಿಜೇಂದ್ರ ಹೇಳ್ತಾರೆ, ಏ ಇಲ್ಲ ಇವ್ರ ಹತ್ರ ದುಡ್ಡೇನೇ ಇಲ್ಲ ಅಂತ. ಭಾಳ ಸಂತೋಷ, ಕೊಡಬೇಕಿದ್ರು, ನಮ್ಮ ವಿರುದ್ಧ ಅಲ್ಲ ನಾವು ಅಂತ. ಶರಾವತಿ ಸಂತ್ರಸ್ತರಿಗೆ ಈ ಕಾರಣಕ್ಕೆ ಬೊಮ್ಮಾಯಿಯವರು ತಂದ್ರಲ್ಲ, ಗರ್ಗ್ ಜ್ಞಾನೇಂದ್ರವರೇ ನೀವು ಏನು ಮಾಡ್ತಾ ಇದ್ರಿ? ನೀವು ಈ ಬಡವರು ಹೊಟ್ಟೆಗೆ ಹೊಡಿತಾ ಇದ್ರಲ್ಲ ನೀವು, ನೀವೇನು ಮಾಡ್ತಾ ಇದ್ರಿ ನೀವು? ಇವತ್ತು ನಾವು ಕುತ್ಕೊಂಡು ಅದನ್ನ ನನಗೆ ಗೊತ್ತಿದೆ ನಂಗೆ ಏನು ಕೆಲಸ ಮಾಡಬೇಕು. ಅಡ್ವೊಕೇಟ್ ಜನರಲ್ ಅವ್ರಿಗೆ ಜೊತೆ ಗೊತ್ತು. ಇವತ್ತು 1800 ಚಿಲ್ಲರೆ ಪೇಪರ್ಸ್ನ ನೀವು ಅರ್ಥ ಮಾಡ್ಕೋಬೇಕು ನಾಗರಾಜ್ ಅವರೇ, ಕಳಿಸಿದ್ದೀನಿ ಈಗ ಅಲ್ಲಿ ಲಾಯರಿಗೆ ಕೂತ್ಕೊಂಡು ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ನಿನ್ನೆ ರಾತ್ರಿ ಬಂದಿದೆ ಸುಪ್ರೀಂ ಕೋರ್ಟಿಂದ. ಏನು ಪ್ರಾಬ್ಲಮ್ಗಳನ್ನ ನಾನು ಅದಕ್ಕೆ ಹೇಳಿದ್ದೆ, ದಯವಿಟ್ಟು ವಿಶ್ವಾಸ ಇಟ್ಕೊಳ್ಳಿ, ಸರ್ವೆ ಆಗಲಿ, ಸರ್ವೆ ಆದಮೇಲೆ ಅವ್ರದ್ದು ಬಿಟ್ಟು ಹೋಗುತ್ತೆ, ಅವ್ರದ್ದು ಬಿಟ್ಟು ಹೋಗುತ್ತೆ, ಅವ್ರದ್ದು ಗಲಾಟೆ ಸ್ಟಾರ್ಟ್ ಆಗುತ್ತೆ. ಹಾಂ, ನಿಮ್ಮ ಹಾವಾಲ್ ಕೊಡಿ, ಅವರ ಹಾವಾಲ್ ಕೊಡಿ, ಸರಿಯಾಗಿರೋರ್ದು ಒಂದು ಕಡೆಗಿರಲಿ. ಆವಲ್ ಏನು ನಮ್ಮ ಬ್ಲಾಕಿಂದ ಬಿಟ್ಟಿದ್ದಾರೆ, ನಮ್ಮ ಬ್ಲಾಕ್ನ ಸೇರಿಸೇ ಇಲ್ಲ, ನಾನು ಬ್ಲಾಕ್ ಹೊರಗಿದ್ದೀನಿ, ಕೆಲವರು 25-30 ಎಕರೆ, ಇವರೇ ಬೆಂಕಿ ಹಟ್ಟವ್ರು 25-30 ಎಕರೆ ಮಾಡ್ಕೊಂಡಾರಲ್ಲ ಕೆಲವರು ಐದರಲ್ಲಿ. ನಾನೆಲ್ಲ ಟಾರ್ಗೆಟ್ ಅವ್ರನ್ನೆಲ್ಲ ಟಾರ್ಗೆಟ್ ಅಲ್ಲ, ಅವ್ರನ್ನೆಲ್ಲ ಲಿಸ್ಟ್ ಮಾಡಿ ಟಾರ್ಗೆಟ್ ಮಾಡ್ತೀವಿ ಅವ್ರನ್ನ. ಅವರಿಗೆ ಶರಾವತಿಗೆ ಸಂಬಂಧನೇ ಇಲ್ಲ ಕೆಲವರಿಗೆ. ಬೇಕಾದ್ರೆ ನಾನು ಲಿಸ್ಟ್ ಕೊಡ್ತೀನಿ, ವಿತ್ ನೇಮ್ಸ್ I give. ಅವ್ರು ಬಂದು ಈ ಬಡವರಿಗೆ ಪಿನ್ ಹೊಡೆಯೋದು ಇದು BJPಯವ್ರ ಕೆಲಸ.
ಒಂದೇ
ಇದು ಇಲ್ಲಿ ಬಂದು ಎದುರುಗಡೆಗೆ ಇಲ್ಲಿ ಭಾಷಣ ಮಾಡೋದು.
ಫ್ಯಾಮಿಲಿ ಶರಾವತಿ ಸಂತ್ರಸ್ತ ಸುಳ್ಳು ದಾಖಲೆ ಕೊಟ್ಟು ಒಂದೇ ಫ್ಯಾಮಿಲಿ 69 ಎಕರೆ ಅರಣ್ಯ ಲೂಟಿ ಮಾಡಿ
ನೀವು ಅದನ್ನೂ ಕೊಡಿ, ಯಾರಾದರೂ ಸುಳ್ಳು ದಾಖಲೆ ಕೊಟ್ಟರೆ ಅದನ್ನು ಕೂಡ ನಿಲ್ಲಿಸೋರೆ.
ಕೊಟ್ಟಾಗಿ
ನಾನು ಹೇಳ್ತೀನಿ, ಒರಿಜಿನಲ್ ಯಾರು ನಮಗೆ ಬೆಳಕೊಟ್ಟಿದ್ದಾರೆ ಅವರಿಗೆ ನಾವು ನಮ್ಮ ಡ್ಯೂಟಿ, ಅದು ನಮ್ಮ ಕರ್ತವ್ಯ.
ಬರ್ತಿದೆ ಸರ್, ಬರ್ತಿದೆ ಸರ್.
ಮಾನ್ಯ ಸಿದ್ದರಾಮಯ್ಯವರು, DK Shivakumar ಅವರು ಇಬ್ಬರು ಕೂಡ ಬಂದು ಥಮ್ಸಪ್ ಮಾಡಿ ನಾವೇ ಆಯೋಜನೆ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಇಬ್ಬರು ಸೆಪ್ರೇಟ್ ಹೆಲಿಕಾಪ್ಟ್ರಲ್ಲಿ ಬಂದು ಗಲಾಟೆ ಮಾಡಿದೆ, ನೀವು ಬರಲೇಬೇಕಿಂತ ದಿವಸ ಅಂತೇಳಿ. ಪಾಪ ಬಂದರು, ಮಾತು ಕೊಟ್ಟರು. ಇವತ್ತು ಅದು ಉಳಿಸ್ಕೊಳ್ಳೋದು ಕೂಡ ಮಾನ್ಯ ಸಿದ್ದರಾಮಯ್ಯವರು, DK Shivakumar ಅವರು ಇವತ್ತು ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಅವ್ರಿಗೆ ಹೇಳಿದ್ದಾರೆ. ಒಳ್ಳೆ ಲಾಯರ್ನ ನಾವು ಸರ್ಕಾರದವ್ರ ಟ್ಯಾಕ್ಸ್ ಹಣದಲ್ಲಿ ಜಾಸ್ತಿ ದುಡ್ಡು ಕೊಟ್ಟಿದ್ದೀವಿ, ಜಾಸ್ತಿ ದುಡ್ಡು ಸುಮ್ಮನೆ ಯಾವನ್ನ ಇಟ್ಬಿಟ್ಟು ನಾವೇನೋ ಮಾಡ್ಬೋದಾಗಿತ್ತು. ಸುಪ್ರೀಂ ಕೋರ್ಟ್ ಒಂದು ಸಿಸ್ಟಮ್ ಇರ್ತದೆ, ಇದೆಲ್ಲ ಆಸಕ್ತಿ ಹೃದಯದಿಂದ ಬರಬೇಕಾಗ್ತದೆ. ಅದು ನಮ್ಮಲ್ಲಿದೆ, ನಮ್ಮ ಪಕ್ಷದಲ್ಲಿದೆ, ನಮ್ಮ ಮುಖಂಡರಿಗಿದೆ, ನಮ್ಮ ಸಿದ್ದರಾಮಯ್ಯವರಿಗಿದೆ. ಈಗ ಅದನ್ನು ಮಾಡಿ, ಈಗ ಅದನ್ನೆಲ್ಲ ಸ್ಟಡಿ ಮಾಡಿ ಯಾವ್ದಾದ್ರು ಹೊರತುಪಡಿಸಿದೆ ಏನೇನು ಪ್ರಾಬ್ಲಮ್ ಆಗಿದೆ ಅಂತೆಲ್ಲ. ಯಾಕೆಂದ್ರೆ ಸುಮಾರು ಸರ್ವೆ ಪ್ರೋಗ್ರಾಮ್ ಮುಗಿತಾ ಬಂತು, ಕರೆಕ್ಟಾ? ನಾಗರಾಜು ಪಾಪ ನೇರ್ಗಿಯವರು ಒಂದು 2-3 ಸತಿ ನನ್ನ ಹತ್ರ ಕನ್ವಿನ್ಸ್ ಮಾಡೋಕೆ ಹೋದ್ರು. ನಾನು ಸ್ವಲ್ಪ ದೂರನೇ ಇರ್ತಿದ್ದೆ, ಯಾಕಂದರೆ ನಂಗೆ ಬೇಕು ತಿಳಿಯಾಗಲಿ ಎಲ್ಲಿ ಮೀನು ಕಾಣಿಸ್ತಾವೆ ಅವಾಗ ಹೊಡಿಬೇಕು. ನೀವು ಕೆಂಪು ನೀರಲ್ಲಿ ಮೀನು ಹೊಡಿತೀರಾ? ಆಯನೂರು ಮಂಜಣ್ಣವ್ರಿಗೆ ಗೊತ್ತಾಗಲ್ಲ ಅವೆಲ್ಲ ನೀರು ಹೊಡಿಯೋದೆಲ್ಲ, ನಮಗೆ ಗೊತ್ತಿದೆ. ತಿಳಿ ಆಗಬೇಕು, ಸೆಟ್ಲ್ ಆಗಬೇಕು. ಒಂದು ಕಡೆಗೆ ಹಾಕಿ ಹೊಡೆದ ಅಂದರೆ ಬುಲ್ಸೆ ಕರೆಕ್ಟಾಗಿ ಸಿಗಬೇಕು. ಅದಕ್ಕೆ ವಿಶ್ವಾಸ ಇಟ್ಕೊಳ್ಳಿ, ಇದನ್ನು ಫ್ರೀಯಾಗಿ ಬಿಟ್ಬಿಡ್ರಿ ನನ್ನ, ಇದ್ರ ಬಗ್ಗೆ ಮತ್ತೆ ಪ್ರಶ್ನೆ ಕೇಳಬೇಡಿ. ನಾನು ಹೇಳೋದಿಷ್ಟೇ, ಶರಾವತಿ ಸಂತ್ರಸ್ತರಿಗೆ ಅವ್ರಿಗೆ ಸಂಪೂರ್ಣವಾಗಿ ನ್ಯಾಯವನ್ನು ಮಾನ್ಯ ಸಿದ್ದರಾಮಯ್ಯವರು, DK Shivakumar ಅವರ ನೇತೃತ್ವದಲ್ಲಿ ಪ್ರಾಮಾಣಿಕವಾಗಿ ಕೊಡ್ತೀವಿ. ಅದು ವಿಶ್ವಾಸ ಇಟ್ಕೊಳ್ಳಿ, ಯಾವುದೇ ಥರದ್ದು ಬೇಡ, ಬೇರೆಯವ್ರು ಮಿಸ್ಗೈಡಿಗೆ ಹೋಗೋಕ್ಕೆ ಹೋಗಬೇಡಿ. ಏನೇ ಇದ್ರೂ ನಮ್ಮ ಆಫೀಸ್ ಓಪನ್ ಇದೆ, DC ಅವ್ರ ಆಫೀಸ್ ಇದೆ, CM ಅವ್ರ ಆಫೀಸು ಬೇಕಾದ್ರೆ ಓಪನ್ ಮಾಡಿ ನಿಮಗೋಸ್ಕರ ಮಾಡಿಸಿರ್ತೀವಿ. ನಾನು ಯಾವತ್ತೂ ಕೂಡ ನಿಮಗೆ ಅಪ್ರೋಚ್ ಆಗ್ತೀವಿ. ಇದೆಲ್ಲ ನಿಮ್ಮ ಹೆಸರಲ್ಲಿ ನಾವು ಕೂಡ ಮತ ಕೇಳಿದವರು, ನಮಗೆ ಅದು ಋಣ ಇದೆ. ಯಾವುದೇ ಕಾರಣಕ್ಕೂ ಇದರಲ್ಲಿ ನಮ್ಮದು ಡ್ಯೂಟಿ ಇಷ್ಟೇ, ಅಧಿಕಾರ ಇದ್ದಾಗ ಕೊಟ್ಟುಬಿಟ್ರೆ ಒಂದು ಒಳ್ಳೆ ಹೆಸರು ಬರುತ್ತೆ ಅನ್ನೋದು ಆಸೆ ನನಗೂ. ಅದಾಗಲಿ ಅಂತ ಹೇಳಿ ನೀವು ರಾಯಚೂರಿಗೆ ಹೋಗೋಕ್ಕಿಂತ ಮುಂಚೆ ಇವರಿಗೆಲ್ಲ ಕೊಟ್ಟು ಆಮೇಲೆ ರಾಯಚೂರಿಗೆ ಹೋಗೋಣ. ಈಗ ಹೇಳಿ.